ಇನ್ನು ಮುಖ್ಯಮಂತ್ರಿಗಳಿಗಂತೂ ಕೇಸರಿ ಕಂಡ್ರೆ ಆಗೋದಿಲ್ಲ ಅವ್ರಿಗೆ ಕೇಸರಿ ನೋಡಿದ್ರೆ ಕಿತ್ತು ಬಿಸ್ ಆಗ್ತಾರೆ ಈ ಅಯೋಗ್ಯರು ಏನಾರ ಹೇಳ್ಕೊಳ್ಳಿರಿ ನೇರವಾಗಿ ಹೇಳ್ತಾರೆ ಅವರು ಪಾಪದ ಕೂಡ ತುಂಬಿದೆ ಇವತ್ತು ಇವತ್ತೆಲ್ಲ ನಾಳೆ ಅವರು ಬೀದಿ ಓಡಾಡ್ತಕ್ಕಂಥದ್ದು ಕೂಡ ಕಷ್ಟ ಆಗ್ತದೆ ಊರಿಗೇನಾದ್ರು ಸ್ವಲ್ಪನಾದ್ರೂ ಕೂಡ ಮಾನ ಮರ್ಯಾದೆ ಸರ್ಕಾರ ತಿಂದ್ರೆ ಹುಡುಗಾಡಿಕೆ ಮಾಡೋದನ್ನ ಬಿಟ್ಟು ಯಾರು ಅಯೋಗ್ಯರು ಇದ್ದಾರೆ ಅವ್ರಿಗೆ ಒಂದ್ ಒಳಗಾಕಿ ಹಿಂದೂ ಕಾರ್ಯಕರ್ತ ಮುಟ್ಟುವಂಥದ್ದಲ್ಲ ಏನು ಘಟನೆ ನಡೆದಿದೆ ಮೊನ್ನೆ ದಿನದಿಂದ ಸಂಪೂರ್ಣವಾಗಿ ಇದ್ರ ಬಗ್ಗೆ ಒಂದು ನ್ಯಾಯಾಂಗ ತನಿಖೆ ಆಗ್ಲೇಬೇಕು ಮುಖ್ಯಮಂತ್ರಿಗಳ ಹೇಳಿಕೆ ಮಂತ್ರಿಗಳ ಹೇಳಿಕೆ ಆಡಳಿತ ಪಕ್ಷದ ಶಾಸಕರ ಹೇಳಿಕೆಯನ್ನು ಗಮನಿಸ್ತಾ ಇದ್ರೆ ಇವೇನು ಹಿಂದೂಗಳ ಮತವನ್ನು ಪಡೆದುಕೊಂಡೇ ಅಲ್ಲ ಹಾಗೆ ಅಧಿಕಾರಕ್ಕೆ ಬಂದಂತ ಕಾಣ್ತಾ ಇದೆ ಇನ್ನು ಮುಖ್ಯಮಂತ್ರಿಗಳಿಗಂತೂ ಕೇಸರಿ ಕಂಡ್ರೆ ಆಗೋದಿಲ್ಲ ಅವರಿಗೆ ಕೇಸರಿ ನೋಡಿದ್ರೆ ಕಿತ್ತು ಬಿಸಾಕ್ತಾರೆ ಇವರ ನಡವಳಿಕೆನೂ ಕೂಡ ಎಲ್ಲೋ ಒಂದ್ ಕಡೆ ಇವತ್ತು ಕುಮ್ಮಕ್ಕನ್ನ ನೀಡ್ತಾ ಇದೆ ಯಾರು ದೇಶ ದ್ರೋಹಿಗಳಿದ್ದಾರೆ ಜಿಹಾದಿ ಮಾನಸಿಕ ಸ್ಥಿತಿ ಏನಿದೆ ಕೆಲವರಲ್ಲಿ ಅವ್ರಿಗೂ ಕೂಡ ಇವತ್ತು ಧೈರ್ಯ ಧೈರ್ಯ ಬಂದಿದೆ ಇದೇ ಕಾರಣಕ್ಕೋಸ್ಕರ ಹೀಗಾಗಿ ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರವೇ ಇವತ್ತು ಇದಕ್ಕೆ ಹೊಣೆಯನ್ನ ಹೊರಬೇಕಾಗ್ತದೆ ಇಂಥ ಗಂಭೀರ ಗಲಾಟೆಗೂ ಕೂಡ ಬಿಜೆಪಿನ ಕಾರಣಿ ಬರೋದು ಎಷ್ಟು ಸರಿ ಮೊದಲೇ ಈ ಅಯೋಗ್ಯವರು ಏನಾರ ಹೇಳ್ಕೊಳ್ಳಿರಿ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ ಧರ್ಮಸ್ಥಳದ ವಿಚಾರದಲ್ಲಿ ಯಾವ ಎಷ್ಟು ಕೆಡ್ದಾಗಿ ರಾಜ್ಯ ಸರ್ಕಾರ ನಡೆದುಕೊಳ್ತಾ ಇದೆ ಚಾಮುಂಡಿ ಬೆಟ್ಟದ ವಿಚಾರದಲ್ಲಿ ನನ್ನನ್ನು ಕೂಡ ಚಾಮುಂಡಿ ಬೆಟ್ಟಕ್ಕೆ ಹೊರಟಂತ ಮಹಿಳೆಯರನ್ನು ಕೂಡ ತಡೆಯುವಂಥ ಒಂದು ದುಸ್ಸಾಹಸಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಕೈ ಹಾಕಿದೆ ಇವತ್ತು ನೇರವಾಗಿ ಹೇಳ್ತಾನೆ ಅವರು ಪಾಪದ ಕೂಡ ತುಂಬಿದೆ ಇವತ್ತು ಇವತ್ತು ಏನು ಬೇಕಾದರೂ ಮಾಡೋದು ನಡೀತದೆ ಅಂತೇಳಿ ಅಧಿಕಾರ ಇದೆ ಅಂತೇಳಿ ಇವತ್ತೇನು ಚಲ್ಲಾಟ ಆಡ್ತಾ ಇದ್ದಾರೆ ಹಿಂದೂಗಳ ಮೇಲೇನ ದಬ್ಬಾಳಿಕೆ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರನೇ ಕುಮ್ಮಕ್ಕು ನೀಡ್ತಾ ಇದೆ ಇವತ್ತೆಲ್ಲ ನಾಳೆ ಅವರು ಬೀದಿಗೆ ಓಡಾಡ್ತಕ್ಕಂಥದ್ದು ಕೂಡ ಕಷ್ಟ ಆಗ್ತದೆ ಹಿಂದೂ ಕಾರ್ಯಕರ್ತರು ಇವತ್ತು ಹಿಂದೂ ಹಿಂದೂಗಳು ಇವತ್ತು ಎಲ್ಲರೂ ಕೂಡ ಇವತ್ತು ಪ್ರಜ್ಞಾವಂತರಾಗಿದ್ದಾರೆ ನಿಮ್ಮ ಅಲ್ಪಸಂಖ್ಯಾತ ಓಲೈಕೆ ರಾಜಕಾರಣವೇ ಇವತ್ತು ರಾಜ್ಯದಲ್ಲಿ ಬೆಂಕಿ ಹಚ್ಚಕ್ಕಂಥ ಕೆಲಸಕ್ಕೆ ಇವತ್ತು ಕುಂಭಕ್ಕನ ನೀಡ್ತಾ ಇದೆ ಹಾಗಾಗಿ ಇವರ ಹುಡುಗಾಟಿಕೆ ಇವತ್ತು ಏನು ಅಲ್ಪಸಂಖ್ಯಾತರ ಓಲೈಕೆ ಇತಿಮಿತಿ ಇರ್ತದೆ ಇವತ್ತು ನರೇಂದ್ರ ಮೋದಿ ಪ್ರಧಾನಮಂತ್ರಿ ನರೇಂದ್ರ ಅವರು ಇವತ್ತು ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಸಬ್ ಕಾ ವಿಶ್ವಾಸ ಸಬ್ ಕಾ ಪ್ರಯಾಸ್ ಇದನ್ನು ಹೇಳಿರುವಂಥದ್ದು ಇವತ್ತು ನರೇಂದ್ರ ಮೋದಿಜಿಯವರಿಗೆ ಇವತ್ತು ಅರಬ್ ದೇಶಗಳು ಕೂಡ ಇವತ್ತು ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್ ಕೊಟ್ಟಿದೆ ಭಾರತೀಯ ಜನತಾ ಪಾರ್ಟಿ ಮುಸಲ್ಮಾನರು ವಿರೋಧಿಗಳಲ್ಲ ಆದರೆ ಯಾರು ದೇಶ ದ್ರೋಹಿಗಳಿದ್ದಾರೆ ಯಾರು ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿ ಘೋಷಣೆಗೆ ಹೋಗ್ತಕ್ಕಂಥ ದುಸ್ಸಾಹಸ ಕೈ ಹಾಕ್ತಾ ಇದ್ದಾರೆ ಇವರ ಇವರು ಕೂಡ ಬಿರಿಯಾನಿ ತರಿಸಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆಯಲ್ಲ ಅಕ್ಷಮ್ಯ ಅಪರಾಧ ಇವತ್ತು ರಾಜಕಾರಣ ಅಂತಾರ ಅನ್ಕೊಳ್ಳಿ ಏನಾರು ಅನ್ಕೊಳ್ಳಿ ನಮ್ಮ ಕರ್ತವ್ಯ ಏನಿದೆ ನಾವು ಮಾಡ್ತೇವೆ ಇವ್ರಿಗೇನಾದ್ರು ಸ್ವಲ್ಪನಾದ್ರೂ ಕೂಡ ಮಾನ ಮರ್ಯಾದೆ ಸರ್ಕಾರಕ್ಕಿದ್ರೆ ಇವತ್ತು ದೇಶದ್ರೋಹಗಳಲ್ಲಿ ಮಸೀದಿ ಒಳಗೆ ಕಲ್ಲು ಶೇಖರಣೆ ಮಾಡ್ಕೊಂಡು ಕಲ್ಲು ಬಿಸಾಕ್ತಕ್ಕಂಥ ಕೆಲಸ ಮಾಡಿದ್ದಾರೆ ಗುಂಡಾವರ್ತನೆ ಯಾರು ಪ್ರಾರಂಭ ಮಾಡಿದ್ದಾರೆ ಅವ್ರದ್ದು ಗುಂಡಾ ಕಾಯ್ದೆಯನ್ನ ಹಾಕ್ಬಿಟ್ಟು ಅವ್ರನ್ನ ಒಂದು ಒಳಗೆ ಹಾಕ್ಲಿ ಸುಮ್ಮನೆ ಇವತ್ತು ಅಮಾಯಕರಾಗಿರ್ತಕ್ಕಂಥ ಹಿಂದೂ ಮಹಿಳೆಯರ ಮೇಲೆ ಇವತ್ತು ಎಫ್ಐಆರ್ ಅನ್ನು ರಿಜಿಸ್ಟರ್ ಮಾಡಿ ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಕೊಡೋದು ಅವಶ್ಯಕತೆ ಇಲ್ಲ ಮತ್ತೆ ಸಂಪೂರ್ಣವಾಗಿ ನನ್ನ ಪ್ರಕಾರ ಪೊಲೀಸವರು ಮುಂಜಾಗ್ರತವಾಗಿ ಯಾವುದೇ ಒಂದು ಕ್ರಮವನ್ನ ಕೈಗೊಳ್ಳದೆ ಪರಿಣಾಮ ಪರಿಣಾಮವಾಗೇನೆ ಈ ಬೆಳವಣಿಗೆಗಳು ಎಲ್ಲವೂ ಕೂಡ ನಡೀತಾ ಇದೆ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮಾನ್ಯ ಗೃಹ ಸಚಿವರು ಪಾಪ ಏನೋ ಸಣ್ಣ ಪುಟ್ಟ ಘಟನೆ ಅಂತ ಅನ್ಸ್ಬಿಟ್ಟಿದೆ ಏನಾದರೂ ಆ ಸ್ಥಾನಕ್ಕೆ ಕಿಂಚಿತ್ ಆದರೂ ಗೌರವ ಮಾನ್ಯ ಗೃಹ ಸಚಿವರು ಕೂಡ ಇವತ್ತು ಮದ್ದೂರಿಗೆ ಬಂದು ಯಾಕೆಂದ್ರೆ ಪಾಪ ನಿಮ್ಮ ಆಡಳಿತ ಪಕ್ಷದ ಶಾಸಕರೇನಿದ್ದಾರೆ ಪಾಪ ವಿದೇಶ ಪ್ರವಾಸ ಪ್ರವಾಸದಲ್ಲಿದ್ದಾರೆ ಈ ಕ್ಷೇತ್ರದ ಬಗ್ಗೆ ಕಾಳಜಿನೂ ಇಲ್ಲ ಇಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥದ್ದು ಇಲ್ಲ ಸುಮ್ಮನೆ ಒಂದು ವಿಡಿಯೋ ಮೆಸೇಜ್ ಕಳಿಸಿದ್ದಾರೆ ಅಷ್ಟೇ ಇಂಥ ಸಂದರ್ಭದಲ್ಲೂ ಕೂಡ ಅವರು ಮೋಜೆ ಹೆಚ್ಚಾಗಿದೆ ಹೊರತು ಇಲ್ಲಿ ಕಾನೂನು ವ್ಯವಸ್ಥೆ ಕಾಪಾಡಬೇಕಾಗಿರ್ತಕ್ಕಂಥ ಸ್ಥಳೀಯ ಶಾಸಕರು ಇವತ್ತಿಲ್ಲ ಉಸ್ತುವಾರಿ ಸಚಿವರು ಮುಂದೆ ಇಲ್ಲಿ ರಾಜಕೀಯ ಹೇಳಿಕೆ ನೀಡ್ತಾ ಇದ್ದಾರೆ ಇದರ ನಡುವೆ ಇವತ್ತು ಹಿಂದೂಗಳು ಇವತ್ತು ಆತಂಕದಲ್ಲಿದ್ದಾರೆ ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ ನಮ್ಮ ಹಿಂದೂ ಕಾರ್ಯಕರ್ತರು ಯಾರೂ ಕೂಡ ಭಯ ಪಡುವಂಥ ಅವಶ್ಯಕತೆ ಇಲ್ಲ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲ ಎಲ್ಲ ಪಕ್ಷದ ಜೆ ಡಿ ಎಸ್ ಕೂಡ ಇಲ್ಲಿ ಬಂದಿದ್ದಾರೆ ಇವತ್ತು ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ನಮ್ಮ ಹಿಂದೂ ಸಂಘಟನೆ ಪರವಾಗಿದ್ದೇವೆ ಹಿಂದೂ ಕಾರ್ಯಕರ್ತರ ಪರವಾಗಿದ್ದೇವೆ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡೋದಕ್ಕೆ ಬಯಸ್ತೇನೆ ಹುಡುಗಾಡಿಕೆ ಮಾಡೋದನ್ನ ಬಿಟ್ಟು ಯಾರು ಅಯೋಗ್ಯರಿದ್ದಾರೆ ಅವ್ರನ್ನ ಒದ್ದೊಳಗಾಕಿ ಹಿಂದೂ ಕಾರ್ಯಕರ್ತ ಮುಟ್ಟುವಂಥದ್ದಲ್ಲ ಯಾರಿವಂತೂ ಹೋಮ ಸೌಹಾರ್ದತೆಯನ್ನು ಕದಡುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ವ್ಯವಸ್ಥಿತವಾಗಿರ್ತಕ್ಕಂಥ ಷಡ್ಯಂತ್ರ ಇದೆ ಅದ್ರ ಬಗ್ಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮನ ಕೈ ಕೈಗೊಳ್ಳಬೇಕು ಈ ಏನು ಘಟನೆ ನಡೆದಿದೆ ಮೊನ್ನೆ ದಿನದಿಂದ ಸಂಪೂರ್ಣವಾಗಿ ಇದ್ರ ಬಗ್ಗೆ ಒಂದು ನ್ಯಾಯಾಂಗ ತನಿಖೆ ಆಗಲೇಬೇಕು ಯಾವತ್ತು ಪೊಲೀಸರ ವೈಫಲ್ಯ ಇದೆ ಏನಿದೆ ಎಲ್ಲವೂ ಕೂಡ ಸತ್ಯ ಬಹಿರಂಗ ಆಗಬೇಕು ಹಾಗಾಗಿ ನಾವು ಒತ್ತಾಯ ಮಾಡ್ತೇವೆ ಆಗ್ರಹ ಮಾಡ್ತೇವೆ ಈ ಸಂಪೂರ್ಣ ಘಟನೆ ಬಗ್ಗೆ ಒಂದು ನ್ಯಾಯಾಂಗ ತನಿಖೆ ಆಗಬೇಕು ಅಂತೇಳಿ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ